ಹಲೋ ಸ್ನೇಹಿತರೆ, ಇವತ್ತು ಹುರುಳಿಕಾಳು ಇಂದ ಸ್ವೀಟ್ ಅಂದರೆ ಸಂಗಟಿ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹುರುಳಿಕಾಳು ಸಂಗಟಿ ಅಂತ ಅದಕ್ಕೆ. ಮೊದಲು ಹುರುಳಿಯನ್ನು ಹುರಿದುಕೊಳ್ಬೇಕು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊದಲೆಲ್ಲ ಇದನ್ನು ಇದನ್ನು ಪ್ರತಿನಿತ್ಯ ಮಾಡಿ ತಿಂತಾಯಿದ್ರು ಮನೆಯಲ್ಲಿ. ಈಗ ಕಡಿಮೆ ಆಗಿದೆ, ಆದರೂ ಅಲ್ಲೋ ಇಲ್ಲೊಬ್ಬರು ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಗೊತ್ತಿದ್ದವ್ರಿಗೆ ಸರಿ ಹೋಯಿತು, ಗೊತ್ತಿಲ್ಲದೆ ಇರೋರು ಇವತ್ತು ತಿಳ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಹುರಿಬೇಕು ಹುರುಳಿನ. ಇದು ಹುರಿತಾ ಇದ್ದಂತೆ ಇದರ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಹುರುಳಿದು.
ಇದನ್ನು ಮಿಕ್ಸಿಗೆ ಹಾಕೋಬೇಕು ಇವಾಗ. ಅಲ್ಲಿವರೆಗೂ ನಾನು ನೀರು ಕಾಯ್ಲಿಕ್ಕೆ ಇಡ್ತೀನಿ ಅದನ್ನು ಮಾಡ್ಕೊಳ್ಳೋಕ್ಕಾಗಿ. ಈ ಹುರುಳಿ ಮಿಕ್ಸಿಗೆ ಪೌಡ್ರ್ ಮಾಡ್ಕೋಬೇಕು. ಅದು ಪೌಡ್ರ್ ಆಗೋವರೆಗೂ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದು ಪುಡಿ ರೆಡಿಯಾಗಿದೆ. ನಾನು ಒಂದು ವಿಷಯ, ನಾನು ಬಿಸಿ ಮಾಡಿದ ತಕ್ಷಣ ಹಾಕಿದೆ. ಅದು ಬಿಸಿ ಇದ್ದಾಗ ಹಾಕಿದರೆ ಆವಿ ಹಿಡಿಯುತ್ತೆ. ನೀವು ಸ್ವಲ್ಪ ಆರಿಸ್ಬಿಟ್ಟು ಹಾಕ್ಕೊಳ್ಳಿ. ನಾನು ಬೇಗ ಮಾಡೋದು ಸಲುವಾಗಿ ಬೇಗ ಹಾಕಿಬಿಟ್ಟೆ. ಅಡುಗೆಗೆ ಯಾವುದೇ ಅಡುಗೆ ಮಾಡಲಿ ಸ್ವಲ್ಪನಾದರೂ ಸಾಲ್ಟ್ ಉಪ್ಪು ಹಾಕ್ತೀವಿ ರುಚಿಗೆ, ಅಂದರೆ ಅಡುಗೆ ರುಚಿ ಬರೋದು. ಬೆಲ್ಲ, ಸಕ್ಕರೆನೂ ಹಾಕೋಬೋದು, ಆದರೆ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ತಂಪಾಗುತ್ತೆ ಅಂತ ಬೆಲ್ಲನೇ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೆಲ್ಲ ಇಷ್ಟ ಅಂದರೆ ಜಾಸ್ತಿ ಹಾಕೋಬೋದು, ಕಡಿಮೆ ಇಷ್ಟ ಆದರೆ ಕಡಿಮೆ ಹಾಕ್ಕೊಳ್ಳಿ. ಇದು ಪೌಡ್ರ್ ದರಿ ದರಿಯಾಗಿದೆ, ಇಷ್ಟಾದರೆ ಸಾಕು, ನಡೆಯುತ್ತೆ. ಸಂಪೂರ್ಣ ಪೌಡ್ರ್ ಆಗೋದೇನು ಬೇಡ. ಮತ್ತು ಸ್ವಲ್ಪ ಸೇವಿಗೆ ತೊಗೊಳ್ಬೇಕು. ಸೇವಿಗೆನೂ ಹಾಕಿದರೆ ಅದರಲ್ಲಿ ರುಚಿ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚ ರುಚಿ ಅನಿಸುತ್ತೆ ಬಾಯಿಗೆ. ಬೆಲ್ಲ ಕರಗೋವರೆಗೂ ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ಹಾಕೋಬೇಕಾಗಿತ್ತು ನಾನು.
ಒಂದು ಸಾರಿ ಈ ರೀತಿ ಹುಳಿ ಸಂಗಟಿ ಮಾಡಿಕೊಂಡು ತಿಂದು ನೋಡಿ, ಚೆನ್ನಾಗಿರುತ್ತೆ. ಮನೆಯಲ್ಲಿ ಹಿರಿಯರಿದ್ದರೆ ಅವ್ರಿಗೆ ಮಾಡಿಕೊಡಿ, ಅವ್ರು ತುಂಬ ಖುಷಿ ಪಡ್ತಾರೆ. ಚಿಕ್ಕ ಮಕ್ಕಳಿಗೂ ಒಳ್ಳೆಯದು, ಆದರೆ ಚಿಕ್ಕ ಮಕ್ಕಳು ಇಷ್ಟಪಡೋದು ಕಡಿಮೆ, ಹಿರಿಯರಿಗೆ ಇಷ್ಟ ಆಗುತ್ತೆ. ಮತ್ತು ಮಧ್ಯಮ ವಯಸ್ಸಿನವ್ರಿಗಂತೂ ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಏನಾದರೂ ನಾನು ನಾನು ಮಾಡೋದ್ರಲ್ಲಿ ಏನಾದರೂ ಇದು ಅನಿಸಿದ್ರೆ ನೀವು ಕಮೆಂಟ್ ಮಾಡಿ ಹೇಳಿ, ತಿದ್ಕೋತೀನಿ. ಮಾತಾಡೋದ್ರಲ್ಲೂ ಇದೇ ಮೊದಲು ಮೊದಲು ಮಾಡ್ತಾಯಿದ್ದೀನಿ. ಮಾತಾಡೋದು ಏನಾದರೂ ತಪ್ಪಿದ್ದರೂ ಹೇಳಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Please subscribe and share, like ಮಾಡಿ ನಮ್ಮ ಚಾನಲ್ಗೆ. ಬೆಲ್ಲ ಕರಗುವವರೆಗೂ ತೆಗೆದ್ಬಿಟ್ಟು ಆಮೇಲೆ ಹುರುಳಿ ಪೌಡ್ರನ್ನು ಕೂಡಿಸ್ಬೇಕು. ಬೆಲ್ಲನೂ ಆರೋಗ್ಯಕ್ಕೆ ಒಳ್ಳೆಯದು, ಆಮೇಲೆ ಹುರುಳಿನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎರಡು ಸೇರಿ ಇನ್ನೂ ಒಳ್ಳೆಯದು. ಬೆಲ್ಲನೇ ಚೆನ್ನಾಗಿರುತ್ತೆ, ಬೆಲ್ಲನೇ ಹಾಕ್ಕೊಳ್ಳಿ ಮಾಡೋಕ್ಕೆ.
ಈಗ ಸ್ವಲ್ಪ ಫ್ಲೇಮ್ನ ಮೀಡಿಯಮ್ ಇಟ್ಕೊಂಡು ಸಣ್ಣ ಮಾಡಿ ಆಮೇಲೆ ಹುರುಳಿ ಪೌಡ್ರ್ ಕೂಡಿಸ್ತಾ ಇದ್ದೀನಿ. ಗಂಟಾಗದೆ ಇರೋ ಹಾಗೆ ಸೇರಿಸ್ಕೊಳ್ಳಿ. ಆಮೇಲೆ ಇದು ಸೇವಿಗೆನೂ ಹುರಿದಿಟ್ಕೊಂಡಿದ್ದೆ ನಾನು ಮೊದಲೇ, ಅದನ್ನು ವಿಡಿಯೋದಲ್ಲಿ ತೋರಿಸ್ಲಿಲ್ಲ, ಸಾರಿ ಫ್ರೆಂಡ್ಸ್. ಗಂಟಾದರೆ ಅದನ್ನು ಸ್ಪೂನಿಂದ ಸ್ವಲ್ಪ ತಿರಿದು ತಿರುಗಿಸಿ ಹೊಡೀರಿ. ಹುರುಳಿ ಪೌಡ್ರ್ ಕಡಿಮೆ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಹಾಕೋತೀನಿ ನಾನು. ಈಗ ರೆಡಿಯಾಗಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಯೋಕೆ ಬಿಡಿ. ಎಲ್ಲ ಸೇರಿದೆ ಫ್ರೆಂಡ್ಸ್, ಎಲ್ಲೂ ಗಂಟಾಗಿಲ್ಲ. ಚೆನ್ನಾಗಿ ಕುದಿಸಿ, ಎಷ್ಟು ಕುದಿಯುತ್ತೆ ಅಷ್ಟು ಚೆನ್ನಾಗಾಗುತ್ತೆ, ಇದು ರುಚಿ ಬರುತ್ತೆ. ಇದು ಹುರುಳಿ ಬಿರುಸಿರುತ್ತೆ, ಅದಕ್ಕದು ಎಷ್ಟು ಕುದಿಯುತ್ತೆ ಅಷ್ಟು ಒಳ್ಳೆಯದು. ಇಲ್ಲಾಂದರೆ ಸ್ವಲ್ಪ ನಮಗೆ ಇದಾಗುತ್ತದೆ, ಹಿರಿಯರಿಗೆ ಡೈಜೆಷನ್ ಆಗೋದು ಕಷ್ಟ ಆಗುತ್ತೆ. ಅದಕ್ಕೆ ಇದನ್ನು ಚೆನ್ನಾಗಿ ಕುದಿಸ್ರಿ. ಬಿಸಿನೀರು ಇದು ಕುದಿಯುವಾಗ ಹೀಗೆ ಸ್ಪೂನ್ ಇಡೋದ್ರಿಂದ ಉಕ್ಕು ಬರೋದಿಲ್ಲ. ಸಾಂಬಾರು ಇರಲಿ, ಏನೋ ಕುದಿಯೋ ವಸ್ತು, ಈ ರೀತಿ ಸ್ಪೂನ್ ಇಟ್ಟು ಕುದಿಸೋದ್ರಿಂದ ಅದು ಉಕ್ಕಿ ಕೆಳಗೆ ಚೆಲ್ಲುವಂಥ ಸಂಭವ ಕಡಿಮೆ ಆಗುತ್ತೆ. ಇದು ಕಲರ್ ಚೇಂಜ್ ಆಗ್ತಾ ಇದೆ ಅಲ್ಲ, ಇದು ಕುದ್ದಾಗೆ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಅದರಿಂದನೇ ತಿಳಿಯುತ್ತೆ ಇದು ಸರಿಯಾಗಿ ಬೆಂದಿದೆ ಇಲ್ಲ ಅಂತ. ಇದರಲ್ಲಿ ಶಾವಿಗೆ ಹಾಕೋದ್ರಿಂದ ಅದು ಕುಡಿಯುವಾಗ ಇದು ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಹಾಗೇನು ಮಾಡೋಕ್ಕೆ ಬರುತ್ತೆ ಶಾವಿಗೆ ಇರಲಾರ್ದೆ. ನಿಮಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ರೆಡಿಯಾಗಿದೆ ಇದು. ಈ ರೀತಿ ಮಕ್ಕಳಿಗೂ ಹೊಸದು ತೋರಿಸಿದ್ರೆ ಕುಡಿತಾರೆ. ಅವ್ರಿಗೂ ಸ್ಪೂನಲ್ಲಿ ಒಂದು ಬಟ್ಟಲ್ದಲ್ಲಿ ಹಾಕಿ ಸ್ಪೂನ್ ಕೊಟ್ಟು ಟ್ರೈ ಮಾಡಿ ನೋಡಿ. ಹಿರಿಯರಿಗೂ. ನಮ್ಮದು ಯೂಟ್ಯೂಬ್ ಚಾನಲ್ ಹೊಸದಾಗಿದೆ, ನಾವು ಹೊಸಬ್ರು, ಅದಕ್ಕೆ ಸಪೋರ್ಟ್ ಕೊಡಿ. ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ವಾಚ್ ಮಾಡಿದ್ದಕ್ಕಾಗಿ ಬಾಯ್, ಗುಡ್ ನೈಟ್.